ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇದೀಗ ಮತ್ತೊಮ್ಮೆ ವಿವಾದದ ಸುಳಿಗೆ ಸಿಲುಕಿದೆ ಅಂತಲೇ ಹೇಳಬಹುದು. ಈ ಸೀಸನ್ನಲ್ಲಿ ತಮ್ಮ ದುರಹಂಕಾರದ ವರ್ತನೆಯಿಂದ ಒಂದು ಬಿರುಗಾಳಿಯನ್ನೇ ಮನೆಯಲ್ಲಿ ಎಬ್ಬಿಸಿರೋ ಸ್ಪರ್ಧಿ ಅಶ್ವಿನಿ ಗೌಡ ಅವರು ತಮ್ಮ ಸಹಸ್ಪರ್ಧಿ ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ನಿಂದನಾತ್ಮಕ ಹಾಗೂ ಒಂದು ಸಮುದಾಯದ ಬಗ್ಗೆ ಅವಹೇಳನಕಾರಿ ಶಬ್ದಗಳನ್ನು ಬಳಸಿದ್ದಾರೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಅಧಿಕೃತ ದೂರು ದಾಖಲೆ ಆಗಿದೆ. ದೂರನ್ನ ವಕೀಲ ಪ್ರಶಾಂತ್ ಮಿತ್ತಲ್ ಅವರು ಸಲ್ಲಿಸಿದ್ದು, ಅವರು ತಮ್ಮ ಮನವಿನಲ್ಲಿ ಅಶ್ವಿನಿ ಗೌಡ ಅವರ ಮಾತುಗಳು ಸಾಮಾಜಿಕವಾಗಿ ವಿಭಜನೆ ಅಥವಾ ಒಡಕು ಉಂಟು ಮಾಡೋ ಥರ ಇದೆ ಹಾಗೂ ಪ್ರಸಾರ ಮಾಧ್ಯಮದ ಮೂಲಕ ಲಕ್ಷಾಂತರ ಜನರಿಗೆ ತಲುಪೋದ್ರಿಂದ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇನ್ನು ಘಟನೆಯ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ಕಾರ್ಯಕ್ರಮದ ಕಳೆದ ವಾರದ ಎಪಿಸೋಡಿನ ಕೊನೆಯಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ರಕ್ಷಿತಾ ಶೆಟ್ಟಿ ಕುರಿತು ಮಾತನಾಡೋ ವೇಳೆ S Category, slum ಎಂಬ ಶಬ್ದಗಳನ್ನು ಬಳಸಿದಂಥ ದೃಶ್ಯಗಳು ಪ್ರಸಾರ ಆಗಿದ್ವು. ಈ ಭಾಗಗಳು ಒ ಟಿ ಟಿ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದ್ದು, ನಂತರ ಚಾನೆಲ್ ಭಾಗಶಃ ಈ ಪದಗಳನ್ನು ಮ್ಯೂಟ್ ಅಥವಾ ಎಡಿಟ್ ಮಾಡಿದೆ. ಈ ಘಟನೆ ಬಳಿಕ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಶ್ವಿನಿ ಗೌಡ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗಿದ್ದು, ಜಸ್ಟಿಸ್ ಫಾರ್ ರಕ್ಷಿತಾ ಹಾಗೂ ಬ್ಯಾನ್ ಅಶ್ವಿನಿ ಎಂಬ ಹ್ಯಾಶ್ಟ್ಯಾಗ್ಗಳು ಟ್ರೆಂಡ್ ಆಗ್ತಾ ಇವೆ. ಇನ್ನು ದೂರಿನ ವಿವರನ ನೋಡೋದಾದರೆ, ದೂರುದಾರ ಪ್ರಶಾಂತ್ ಮಿತ್ತಲ್ ಅವರು ತಮ್ಮ ಪತ್ರದಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರಸಾರ ಆಗುವ ಒಂದು ಪ್ರಮುಖ ಕಾರ್ಯಕ್ರಮದಲ್ಲಿ ಇಂತಹ ನಿಂದನಾತ್ಮಕ ಮಾತುಗಳು ಪ್ರಸಾರ ಆಗಿರೋದು ನೈತಿಕವಾಗಿ ಹಾಗೂ ಕಾನೂನುಬದ್ಧವಾಗಿ ತಪ್ಪಾಗಿದೆ. ಇದರ ಹೊಣೆಗಾರರು ಅಶ್ವಿನಿ ಗೌಡ ಮಾತ್ರ ಅಲ್ಲ, ಕಾರ್ಯಕ್ರಮದ ನಿರ್ಮಾಪಕರು ಹಾಗೂ ಚಾನೆಲ್ ನಿರ್ವಾಹಕರು ಕೂಡ ಆಗಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು ಇದಕ್ಕೆ ಪೊಲೀಸರ ಪ್ರತಿಕ್ರಿಯೆ ಹೇಗಿದೆ ಅಂತ ತಿಳ್ಕೊಂಡು ಬರೋಣ ಬನ್ನಿ. ಬಿಡದಿ ಪೊಲೀಸರು ದೂರನ್ನ ಸ್ವೀಕರಿಸಿದ್ದು ಪ್ರಾಥಮಿಕ ಹಂತದಲ್ಲಿ N C R non cognizable report ಆಗಿ ದಾಖಲೆ ಮಾಡಿಕೊಂಡಿದ್ದಾರೆ. ತನಿಖೆ ಪ್ರಾರಂಭ ಆಗಿದ್ದು ಅಗತ್ಯ ಇದ್ದರೆ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಕೂಡ ಇದೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಇನ್ನು ಪ್ರೇಕ್ಷಕರ ಪ್ರತಿಕ್ರಿಯೆ ಬಗ್ಗೆ ಹೇಳೋದಾದರೆ, ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ಅಶ್ವಿನಿ ಗೌಡ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಬಿಗ್ ಬಾಸ್ ತಂಡದಿಂದ ಅಧಿಕೃತ ಕ್ಷಮೆಯಾಚನೆ ಅಥವಾ ಬಿಗ್ ಬಾಸ್ ಮನೆ ಒಳಗೆ ಶಿಸ್ತಿನ ಕ್ರಮದ ಒಂದು ನಿರೀಕ್ಷೆಯಲ್ಲಿ ಇದ್ದಾರೆ. ಸಮಾಜದ ವಿವಿಧ ವಲಯಗಳಿಂದ ಈ ಘಟನೆಗೆ ಖಂಡನೆ ವ್ಯಕ್ತ ಆಗಿದ್ದು, ಕಲರ್ಸ್ ಕನ್ನಡ ಚಾನೆಲ್ ಈಗ ತನಿಖೆ ಮತ್ತು ಸಾಮಾಜಿಕ ಒತ್ತಡದ ನಡುವೆ ನಿಂತಿದೆ. ಈ ಒಂದು ಘಟನೆಯಲ್ಲಿ ಮುಂದಿನ ಹಂತಗಳು ಏನಿರ್ಬೋದು ಅಂತ ಹೇಳಿದ್ರೆ, ಒಂದು, ಪೊಲೀಸರ ತನಿಖೆ ಮುಗಿದ ಬಳಿಕ ಎಫ್ಐಆರ್ ದಾಖಲಾಗಬಹುದು. ಎರಡು, ಬಿಗ್ ಬಾಸ್ ತಂಡದಿಂದ ಅಧಿಕೃತ ಸ್ಪಷ್ಟನೆ ಅಥವಾ ಕ್ರಮ ನಿರೀಕ್ಷೆ ಮಾಡಲಾಗಿದೆ. ಮೂರನೇದಾಗಿ, ಒ ಟಿ ಟಿ ಮತ್ತು ಪ್ರಸಾರ ವಿಭಾಗದಲ್ಲಿ ಕಂಟೆಂಟ್ ಫಿಲ್ಟರ್ ನಿಯಮಗಳು ಇನ್ನಷ್ಟು ಕಠಿಣ ಆಗುವ ಸಾಧ್ಯತೆ ಇದೆ. ಈಗ ಬಂದಿರೋ ಮಾಹಿತಿ ಪ್ರಕಾರ ಈ ಕೇಸ್ನ ವಿಚಾರಣೆಗಾಗಿ ಅಶ್ವಿನಿ ಗೌಡ ಅವರು ಮನೆಯ ಹೊರಗೆ ಬಂದಿದ್ದು, ವಿಚಾರಣೆ ಮುಗಿದ ತಕ್ಷಣ ಮನೆಯ ಒಳಗೆ ಹೋಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಖರವಾದ ಮಾಹಿತಿ ನಿಖರವಾದ ಮಾಹಿತಿಗೆ ನಾಳಿನ ಸಂಚಿಕೆಯ ಬಿಗ್ ಬಾಸ್ ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.